Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಖುಷಿ ಇದೆ ನಿಮಗೆ, ಜನ ನೋಡ್ತಿದ್ದಾರೆ, ಒಳ್ಳೆ ವಿಮರ್ಶೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಇಡೀ ಜರ್ನಿಯಲ್ಲಿ ಏನೇನು ನೆನಪಾಗುತ್ತೆ ಜೈ ಅಂತ ಬಂದಾಗ? ಆ ಜರ್ನಿಯಲ್ಲಿ ಈ ಅಂಶ ನಂಗೆ ಮರೆಯೋದಕ್ಕೆ ಸಾಧ್ಯ ಇಲ್ಲ ಗುರು, ಇದನ್ನ ಯಾವತ್ತೂ ನನ್ಗೆ ಕಾಡುತ್ತೆ ಅಂದಾಗ ಏನು ನೆನಪಿದೆ ನಿಮಗೆ ಜೈ ಅಂತ?
ಒಂದು ಅಂದರೆ ಸುನಿಲ್ ಶೆಟ್ಟಿ ಅವರು ಯಾವಾಗ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಒಪ್ಕೊಂಡ್ರು, ಅದೊಂದು ರೀತಿಯಲ್ಲಿ ಅದನ್ನು ಅರಗಿಸ್ಕೊಳ್ಳೋದಕ್ಕಾಗಿಲ್ಲ. Because ಅವರು ಬರೋ ದಿನದ ತನಕನೂ ಇಲ್ಲ, ಇದು ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂತಲೇ ಅನ್ಕೋತಾ ಇದ್ದೆ. ಇಲ್ಲ ಅವ್ರು ಹೇಳಿದಾರೆ ಹೌದು, ಬಟ್ ಅಷ್ಟು ಈಸಿ ಇಲ್ಲ, ಅಷ್ಟು ಈಸಿ ಇಲ್ಲ ಅಂತ ನಾನೇ ಮೈಂಡಿಗೆ ಫೀಡ್ ಮಾಡ್ತಾ ಇದ್ದೆ. ಇಲ್ಲ ಅಂತಂದರೆ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟು ಅವ್ರು ಬರದಿದ್ರೆ ಕಷ್ಟ ಆಗುತ್ತೆ ಅಂತ. ಅವ್ರು ಬಂದರು, ಅವ್ರು ಆ್ಯಕ್ಟ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಅದೊಂದು ನನ್ನ ಲೈಫಲ್ಲಿ ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಮರೆಯೋದಕ್ಕೆ ಸಾ ಮರೆಯೋದು ಮರೆಯೋದಕ್ಕೆ ಸಾಧ್ಯನೇ ಇಲ್ದಿರೋ ಅಂಥ ಒಂದು ಘಟನೆ ಅದು. ಆ್ಯಂಡ್ ಓವರ್ ಆಲ್ ಸಿನಿಮಾ ಅಂತ ಬಂದಾಗ ತುಂಬ ಸಲ ನನಗೆ ಆಗಿದೆ, ಅಯ್ಯೋ ಕಷ್ಟ ಆಗ್ತಿದೆ, ಅಯ್ಯೋ ಎರಡು ವರ್ಷ ಕೊಡ್ತಾ ಇದ್ದೀನಿ, ಇನ್ಕಮ್ಗಳು ಕಷ್ಟ, ಅಂದರೆ ನನಗೆ ಬೇರೆ ಸಿನಿಮಾಗಳು ಮಾಡೋಕ್ಕಾಗಿಲ್ಲ ಡೈರೆಕ್ಷನ್ ಮಾಡಿರೋದ್ರಿಂದ, ಆ್ಯಡ್ ಶೂಟ್ಗಳಿಗೆ ಹೋಗೋಕ್ಕಾಗಿಲ್ಲ, ಒಂದು ವೆಬ್ ಸೀರೀಸ್ ಬಿಟ್ಟೆ ನಾನು, ಒಂದು ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಇತ್ತು ಅದು ಬಿಟ್ಟೆ, ಒಂದು ಸೀರಿಯಲಲ್ಲಿ ಒಂದು ಐದು ದಿನ ಗೆಸ್ಟ್ ಅಪಿಯರೆನ್ಸ್ ಅಂತ ಕರೆದ್ರು, ಒಳ್ಳೆ ದುಡ್ಡು ಕೊಡ್ತೀನಿ ಅಂತ, ಅದೆಲ್ಲ ಯಾವುದು ಮಾಡೋಕ್ಕಾಗಿಲ್ಲ. ಒಂದು ಕಡೆ ಆಗ್ತಾಯಿತ್ತು ಅಂದರೆ ಕೆಲವು ದಿನಗಳು ನಿದ್ದೆ ಇರಲಿಲ್ಲ. ಸೊ ನಮ್ಗೆ ಆಗ್ತಾಯಿತ್ತು, ಅಯ್ಯೋ ಈ ಸಿನಿಮಾ ಏನಾದರೂ ನನಗೆ ನಾನು ಅಂದ್ಕೊಂಡಂಗೆ ಆಗದೆ ಇದ್ದರೆ ಇದನ್ನೆಲ್ಲ ಬಿಟ್ಟಿದ್ದೀನಿ, ಫ್ಯೂಚರ್ ಕಷ್ಟ ಆಗುತ್ತೆ, ಬ್ಯಾಂಕಲ್ಲಿ ಏನೂ ಇಲ್ಲ, ನಾನು ಇನ್ವೆಸ್ಟ್ ಮಾಡಿದ್ದೀನಿ ಸಿನಿಮಾಗೆ. ಸೊ ಅದೆಲ್ಲ ಕಾಡ್ತಾ ಇತ್ತು. ಬಟ್ ಒಂದು ಹೋಪ್ ಇತ್ತು, ನಾನು ಯಾವತ್ತೂ ದೇವ್ರನ್ನ ನಂಬ್ತೀನಿ. ಅಂದರೆ ನಾನು ನಿಯತ್ತಾಗಿ ಕೆಲಸ ಮಾಡಿ ನಾನು ನನ್ನ ಸೈಡಿಂದ ಒಂದು ಪರ್ಸೆಂಟು ಕಡಿಮೆ ಎಫರ್ಟ್ ಆಗದೇ ಇದ್ದಾಗ ನಾನು ನಂಬ್ತೀನಿ ದೇವ್ರು ಏನೋ ಒಂದು ಮಾಡ್ತಾರೆ ಅಂತ, ಅದು ಮಾಡಿದ್ದಾರೆ ಅಂತ ಅನ್ಕೋತೀನಿ.
ಓಕೆ, ಹೇಗಿದೆ ಈಗ ಪ್ರೆಸೆಂಟ್ ಲೈಫ್ ಹೇಗಿದೆ ನಿಮ್ಮದು ಅಂತ ಹೇಳಿ? ಈ ಸಿನಿಮಾ ಓಕೆ, ಅದ್ರ ನಡುವೆ ಲೈಫ್ ಅಂತ ಇರುತ್ತೆ, ಜೀವನ ಅಂತ ಇರುತ್ತೆ, ಬೆಳಗ್ಗೆ ಎದ್ರೆ ನಮ್ಮದು ಏನೋ ಒಂದು ಇರುತ್ತೆ, ಹೇಗಿದೆ ಲೈಫು?
ಹೌದೌದು ಹೌದು. ಇಲ್ಲ, ನನಗೆ ಸಿನಿಮಾ ಲೈಫ್ ದೇವ್ರ ದಯೆಯಿಂದ ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿ ಕೆಲಸಗಳು ಸಿಗ್ತಾ ಇದೆ. ಅದು ಚೆನ್ನಾಗಿ ಅಂದರೆ ನನ್ನ ಕೆಲಸ ಬೇಕಷ್ಟೇ. ಪರ್ಸ್ನಲ್ ಅದೇ ನಂದು ಯಾವತ್ತು ನನಗೂ ನನ್ನ ಬಗ್ಗೆ ಒಂದು ಬೇಜಾರು, ನನಗೆ ಪರ್ಸ್ನಲ್ ಲೈಫ್ ಇದೆ ಅನ್ನೋದು ನನಗೂ ಕೆಲವೊಂದು ಸಲ ಮರ್ತೋಗುತ್ತೆ. Because cinema ಅಂತ ಬಂದಾಗ ನೋಡಿ, ನಾನು ಇವಾಗ ಹೆಂಗೆ ಡ್ರೆಸ್ಅಪ್ ಆಗಿ ಬಂದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. Because ನಾನೀಗ more of a director, less of an actor ಆಗಿದ್ದೀನಿ ಈ ಸಿನಿಮಾದಲ್ಲಿ. Because ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ. ಪರ್ಸ್ನಲ್ ಲೈಫ್ ಅಂತ ಬಂದಾಗ ನನಗೆ ನನಗೂ ಬೇಜಾರಿದೆ ನನ್ನ ಮೇಲೆ. ಅಂದರೆ ನನಗೂ ಒಂದು ಲೈಫ್ ಇದೆ, ನನಗೂ ಒಂದು ಪರ್ಸ್ನಲ್ ಸ್ಪೇಸ್ ಇದೆ. ಸೊ ಸಿನಿಮಾ ಬಿಟ್ಟು ನಂದೊಂದು ಒಂದು ಒಂದು ಕ್ಯಾರೆಕ್ಟರ್ ಇದೆ. ಸೊ ಅದಕ್ಕೆ ನಾನು ನನ್ನ ಪ್ರಕಾರ ನಾನು ತುಂಬ ಒಂದು ಟೆನ್ ಪರ್ಸೆಂಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಬಟ್ ಅದಕ್ಕೆ ಕೊಡಬೇಕು ಈಗ ಅನ್ನಿಸ್ತಾ ಇದೆ. ಇಲ್ಲ, ಎರಡು ಕಾಲು ವರ್ಷ ಈ ಸಿನಿಮಾ ಕೊಟ್ಟಿದ್ದೀನಿ, ತುಂಬ ಸ್ಟ್ರೆಸ್ ತೊಗೊಂಡಿದ್ದೀನಿ ನಾನು. ಕೆಲವೊಂದು ದಿನಗಳೆಲ್ಲ ಸ್ಟ್ರೆಸ್ ಅಂದರೆ ಒಂದು ವೇ ಒಂದು ಸೈಡಲ್ಲಿ ಕೆಲಸದ ಸ್ಟ್ರೆಸ್ಸು, ಒಂದು ಕೆಲವು ಕಡೆ ಕೆಲವು ಮೆಂಟಲ್ ಸ್ಟ್ರೆಸ್ಗಳಿರುತ್ತೆ. ಒಂದು ಸ್ವಲ್ಪ ಪರ್ಸ್ನಲ್ಗೂ ನಾನು ಟೈಮ್ ಕೊಡಬೇಕು ಅಂತ ಅನಿಸುತ್ತೆ ನನಗೆ.